ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ಸಹಕಾರ ಪ್ರಕೋಷ್ಠ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಸಹಕಾರ ಕ್ಷೇತ್ರ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಎಲ್ಲ ರೀತಿಯಲ್ಲೂ ದೊಡ್ಡದಾದಂಥ ಒಂದು ಕ್ಷೇತ್ರ. ಇದಕ್ಕೋಸ್ಕರನೇ ಸಪರೇಟಾಗಿ ಒಂದು ಸಚಿವಾಲಯ ಇದೆ, ಸಹಕಾರ ಸಚಿವಾಲಯ, ಸಹಕಾರದ ಮಂತ್ರಿಗಳಿದ್ದಾರೆ, ಎಲ್ಲ ಇದೆ. ಅಂತಹ ಒಂದು ಸಹಕಾರ ಕ್ಷೇತ್ರ ರಾಜಕೀಯದ ಜೊತೆಗೆ ರಾಜಕೀಯ ಒಡಗೂಡಿ ಬರಬೇಕಾ ಅಥವಾ ಸಹಕಾರ ಕ್ಷೇತ್ರನೇ ಸಪ್ರೇಟ್ ಆಗಿರಬೇಕಾ? ಸೊ ಇದಕ್ಕೆ ಆದಂಥ ಒಂದು ವ್ಯವಸ್ಥೆ ಇರುತ್ತೆ. ಸಹಕಾರ ಕ್ಷೇತ್ರಕ್ಕೆ ಏನೆಲ್ಲ ಒಂದು ಅನುಕೂಲಗಳು ಬರಬಹುದು, ಈ ಬಗ್ಗೆ ಒಂದು ಜವಾಬ್ದಾರಿ ತಗೊಳ್ಳುವಂಥವ್ರು ಅಥವಾ ಆ ಒಂದು ಕ್ಷೇತ್ರವನ್ನು ಗಮನಿಸುವಂಥವ್ರು ಒಬ್ರು ಇರ್ತಾರೆ. ಸೊ ಬಿ ಜೆ ಪಿ ಪಕ್ಷದ ಪರವಾಗಿ ರಾಜ್ಯ ಪ್ರಕೋಷ್ಠಗಳನ್ನೆಲ್ಲ ನೋಡ್ಕೊಳ್ಳುವಂಥವ್ರು ಒಬ್ಬರು ವ್ಯಕ್ತಿ ಇರ್ತಾರೆ. ರಾಜ್ಯ ಪ್ರಕೋಷ್ಠಗಳ ಸಂಯೋಜಕರು ಶ್ರೀಯುತ ದತ್ತಾತ್ರೇಯರವರು. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಜೊತೆ ಮಾತಾಡ್ತಾ ಈ ಪ್ರಕೋಷ್ಠಗಳಂದ್ರೆ ಏನು, ಅದರಿಂದ ನಮ್ಮ ಸಹಕಾರ ಕ್ಷೇತ್ರಕ್ಕೆ ಯಾವ ರೀತಿ ಉಪಯೋಗ ಆಗುತ್ತೆ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಸರ್ ನಮಸ್ಕಾರ. ಸರ್ ಸರ್ ಈಗ ನಾನು ವಿಷಯ ಹೇಳಿದೆ, ಸಹಕಾರ ಕ್ಷೇತ್ರಕ್ಕೆ ರಾಜಕೀಯದ ನಂಟು ಬೇಕಾ ಅಥವಾ ಈಗ ಬಿ ಜೆ ಪಿ ಪಕ್ಷದಿಂದ ಏನೆಲ್ಲ ಪ್ರಕೋಷ್ಠಗಳು ಅಂತ ಮಾಡ್ಕೊಂಬಂದಿದ್ದೀರಾ, ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ವಿಷಯ ಗೊತ್ತಿರೋದಿಲ್ಲ. ಏನು ಸರ್ ಇದು ಪ್ರಕೋಷ್ಠಗಳು ಮತ್ತೆ ಪಕ್ಷ ಹಾಗೂ ನಮ್ಮ ಸಹಕಾರ ಕ್ಷೇತ್ರ?
ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಕ್ಷ ಅಂತ ಬಹಳ ಗಟ್ಟಿಯಾಗಿ ನಾವು ಹೇಳಲ್ಲ. It's A political organisation. ಇದೊಂದು ರಾಜಕೀಯ ಸಂಘಟನೆ ಅಂತ ನಾವು ಹೇಳ್ತೀವಿ. What is the difference between ರಾಜಕೀಯ ಪಾರ್ಟಿಗೂ ಅಥವಾ ರಾಜಕೀಯ ಸಂಘಟನೆಗೂ ಇರ್ತಕ್ಕಂಥ ವ್ಯತ್ಯಾಸ ಅಂತಂದರೆ, ರಾಜಕೀಯ ಪಕ್ಷ ಅಂದರೆ ಕೇವಲ ಚುನಾವಣೆಗೆ ಮಾತ್ರ ಸೀಮಿತವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಆ್ಯಕ್ಟಿವ್ ಆಗ್ತಾರೆ, ಆ ನಂತರ ಅದು ಆ್ಯಕ್ಟಿವ್ ಇರೋದಿಲ್ಲ. ಹಾಗಾಗಿ ರಾಜ್ ನಮ್ಮದೊಂದು ರಾಜಕೀಯ ಸಂಘಟನೆ ಅಂತ ಹೇಳೋಕ್ಕೆ ಬಯಸ್ತೀವಿ. ಅಂದರೆ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ನಾವು ಜನರ ಸಮಸ್ಯೆಗಳನ್ನ ಬಗೆಹರಿಸೋದು, ಬೇರೆ ಬೇರೆ ಕ್ಷೇತ್ರಗಳಿರ್ತಕ್ಕಂಥ ಸಮಸ್ಯೆಗಳನ್ನ ಸಿ ಪರಿಹಾರ ಮಾಡುವಂಥದ್ದು, ಕಟ್ಟ ಕಡೆಯ ವ್ಯಕ್ತಿಯ ಎಲ್ಲ ಸಮಸ್ಯೆಗಳನ್ನು ಗುರುತಿಸ್ಬಿಟ್ಟು ಪರಿಹಾರ ಕೊಡೋ ದಿಕ್ಕಿನಲ್ಲಿ ನಾವು ಕೆಲಸ ಮಾಡುವಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ರಾಜಕೀಯ ಸಂಘಟನೆ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ಇತಿಹಾಸ ತೆಗೆದುಕೊಂಡ್ರೆ ಇದು ಮೊದಲು ಭಾರತೀಯ ಜನಸಂಘದ ಹೆಸರಿನಲ್ಲಿ ಕಾರ್ಯಚಟುವಟಿಕೆಯನ್ನು ಮಾಡ್ತಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಇದು ಭಾರತೀಯ ಜನಸಂಘ ಅಂತಿತ್ತು. ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ ಬಂದ ಸಂದರ್ಭದಲ್ಲಿ ಈ ಜನಸಂಘವನ್ನು ಜನತಾ ಪಕ್ಷದ ಜೊತೆಗೆ ವಿಲೀನ ಆಯಿತು. ಆ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದು ಭಾರತೀಯ ಜನತಾ ಪಾರ್ಟಿ ಅನ್ನೋ ಹೆಸರಿನಲ್ಲಿ ಮತ್ತೆ ಉದಯ ಆಯಿತು.
ಭಾರತೀಯ ಜನತಾ ಪಾರ್ಟಿ ಸಮಾಜದ ಬೇರೆ ಬೇರೆ ಅಂಗಗಳಲ್ಲಿ ಬೇರೆ ಬೇರೆ ಜನರ ಸಮಸ್ಯೆಗಳನ್ನ ಗುರುತಿಸ್ಬೇಕು, ಅವರನ್ನು ಕರೆತರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಮೇಲೆ ಭಾರತೀಯ ಜನತಾ ಪಾರ್ಟಿಯ ಫಸ್ಟ್ ರೂಫ್ ಕೆಳಗಡೆಗೆ ಮೋರ್ಚಾಗಳು ಅಂತ ನಾವು ಮಾಡಿದ್ವಿ. ಅದು ಮಹಿಳೆಯರ ಸಮಸ್ಯೆ ಗುರುತಿಸ್ಬಿಟ್ಟು ಮಹಿಳೆಯರನ್ನ ಹೆಚ್ಚು ಪಾರ್ಟಿಗೆ ತರಬೇಕು, ಅವ್ರ ಇನ್ವಾಲ್ವ್ಮೆಂಟ್ ಇರಬೇಕು ಅಂತ ಮಹಿಳಾ ಮೋರ್ಚಾ, ಹಾಗೆ ಯುವ ಮೋರ್ಚಾ, ಎಸ್ ಸಿ ಮೋರ್ಚಾ, ಎಸ್ ಟಿ ಮೋರ್ಚಾ, ರೈತ ಮೋರ್ಚಾ, ಹೀಗೆ ಬೇರೆ ಬೇರೆ ಮೋರ್ಚಾಗಳನ್ನು ತಂದ್ಬಿಟ್ಟು ಆ ಸಂಘಟನೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಇದ್ದಾರೆ, ರಾಜ್ಯ ಅಧ್ಯಕ್ಷರು ಇದ್ದಾರೆ, ಎಲ್ಲ ಸ್ತರದಲ್ಲೂ ಕೊನೆ ತಾಲೂಕು ತನಕನೂ ಅದಕ್ಕೆ ಘಟಕದ ವ್ಯವಸ್ಥೆ ಇದೆ. ಇದೆಲ್ಲ ಆದಮೇಲೆ ಕಳೆದ ಎಂಟತ್ತು ವರ್ಷದಿಂದ ನಮ್ಮ ಪಾರ್ಟಿಯ ಕೇಂದ್ರ ಬಿ ಜೆ ಪಿಗೊಂದು ಯೋಚನೆ ಬಂತು, ಸಮಾಜದಲ್ಲಿ ಇನ್ನೊಂದಿಷ್ಟು ಅನ್ರೀಚ್ಡ್ ಏರಿಯಾಸ್ ಅಂತ ನಾವು ಗುರುತು ಮಾಡ್ಕೊಂಡಿದ್ವಿ. ಅದು ನಮಗಲ್ಲಿ ರೀಚ್ ಮಾಡೋಕ್ಕಾಗಿಲ್ಲ. ನಾನು ಅವೆಲ್ಲ ಹೇಳ್ದಂಗೆ ಮಹಿಳೆಯರು, ಯುವಕರು ಸಾರ್ವಜನಿಕವಾಗಿ ರೀಚ್ ಮಾಡಿದ್ವಿ, ಆದರೆ ಪ್ರೊಫೆಷನ್ನಲಿ ವೈಸ್ ರೀಚ್ ಮಾಡೋಕ್ಕಾಗ್ದಲ್ಲೇ ಇರೋದನ್ನು ಗಮನಿಸ್ಬಿಟ್ಟು ಪ್ರಕೋಷ್ಠ ಅನ್ನೋ ಕಾನ್ಸೆಪ್ಟನ್ನ ತಂದರು. ಈ ಪ್ರಕೋಷ್ಠದಲ್ಲಿ ಸಮಾಜದ ಬೇರೆ ಬೇರೆ ವಿಭಿನ್ನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರನ್ನ ಪಾರ್ಟಿಯ ಜೊತೆಗೆ ಲಿಂಕ್ ಮಾಡಬೇಕು, ಅವರ ಸಮಸ್ಯೆಗಳನ್ನ ಗುರುತಿಸಿ ಪರಿಹಾರ ಕೊಡುವಂಥದ್ದಾಗಬೇಕು. ಆದರೆ ಯಾವಾಗ ಯಾವ ಯಾವ ಸಂದರ್ಭದಲ್ಲಿ ಪಾರ್ಟಿ ಆಡಳಿತಕ್ಕೆ ಬಂದಂಥ ಸಂದರ್ಭದಲ್ಲಿ ಪಾರ್ಟಿಗೆ ಒಂದು ಗೈಡ್ಲೈನ್ಸ್ ಕೊಡೋದು, ಅದಕ್ಕೆ ಅವರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನ ನೀಡುವಂಥದ್ದು ಕೂಡ ಇದರೊಳಗೆ ಆಗಬೇಕು ಅಂತೇಳಿ ಪ್ರಕೋಷ್ಠಗಳ ಕಲ್ಪನೆ ಬಂತು. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಇಪ್ಪತ್ತ ನಾಲ್ಕು ಪ್ರಕೋಷ್ಠಗಳು ಕೆಲಸ ಮಾಡ್ತಾಯಿದೆ. ಅದರೊಳಗೆ ಬಹಳ ಮೇಜರಾಗಿ ಸಹಕಾರ ಪ್ರಕೋಷ್ಠ, ಹಾಗೆ ವೈದ್ಯಕೀಯ ಪ್ರಕೋಷ್ಠ, ಕಾನೂನು ಪ್ರಕೋಷ್ಠ, ಹಾಗೆ ಹಾಲು ಉತ್ಪಾದಕರ ಪ್ರಕೋಷ್ಠ, ಹೀಗೆ ಹೇಳ್ತಾ ಹೋದರೆ ಅಸಂಘಟಿತ ಕಾರ್ಮಿಕರ ಪ್ರಕೋಷ್ಠ, ಮೀನುಗಾರರ ಪ್ರಕೋಷ್ಠ, ನಗರಾಡಳಿತ ಪ್ರಕೋಷ್ಠ ಅಂತಂದರೆ ಯಾರು ಮುನ್ಸಿಪಲ್ ಕೌನ್ಸಿಲರು, ಪಟ್ಟಣ ಪಂಚಾಯತಿ ಸದಸ್ಯರು ಅವ್ರದ್ದು, ಪಂಚಾಯತ್ ರಾಜ್ ಪ್ರಕೋಷ್ಠ ಅಂದರೆ ಗ್ರಾಮ ಪಂಚಾಯತಿ ಸದಸ್ಯರ ಸಮಸ್ಯೆಗಳನ್ನ ಗುರುತಿಡುವುದು, ಅದಕ್ಕೆ ಪರಿಹಾರ ಕೊಡೋಕ್ಕೋಸ್ಕರ ಈ ರೀತಿ ಇಪ್ಪತ್ನಾಲ್ಕು ಪ್ರಕೋಷ್ಠಗಳು ಇದೆ. ಅದರೊಳಗೆ ಬಹಳ ಪ್ರಮುಖವಾಗಿ ಇಂದಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಬೇಕಾಗಿರ್ತಕ್ಕಂಥದ್ದು ಸಹಕಾರಿ ಪ್ರಕೋಷ್ಠಕ್ಕೆ ಆದ್ಯತೆ ಹೆಚ್ಚು ಕೊಡಬೇಕು ಅನ್ನೋದು ಕೂಡ ನಮ್ಮಲ್ಲಿ ಯೋಚನೆ ಆಗಿದೆ. ಯಾಕೆ ಹೆಚ್ಚು ಕೊಡಬೇಕು ಅನ್ನೋದಕ್ಕೆ ಒಂದು ಮಾರ್ಮಿಕವಾದ ಉತ್ತರ ಕೇಂದ್ರ ಬಿ ಜೆ ಪಿ ಇತ್ತೀಚೆಗೆ ಒಂದು ಮೂರು ವರ್ಷದ ಹಿಂದೆ ಕೊಡ್ತು. ಕೇಂದ್ರದಲ್ಲಿ ಅಮಿತ್ ಶಾ ಅವ್ರನ್ನ ಸಹಕಾರ ಸಚಿವರು ಅಂತ ಮೊದಲನೇದಾಗಿ ಘೋಷಣೆ ಮಾಡಿದ್ರು. ಸಹಕಾರ ಕ್ಷೇತ್ರದಲ್ಲಿ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ದುಷ್ಪರಿಣಾಮಗಳು, ಅಷ್ಟೇ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು, ಅಷ್ಟೇ ಅಲ್ಲಿರ್ತಕ್ಕಂಥ ಹಣಕಾಸಿನ ಅವ್ಯವಹಾರಗಳು, ಈ ರೀತಿ ಎಲ್ಲವೂ ಕೂಡ. ಒಬ್ಬ ರಾಜಕೀಯ ನಾಯಕ ಬೆಳಿಬೇಕಾದ್ರೆ ಮೊದಲ ಮೆಟ್ಟಲೇ ಸಹಕಾರಿ ಕ್ಷೇತ್ರ. ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಂಥವ್ರು ಮೇಲ್ಗಡೆಗೆ ಬರ್ತಾ ಬರ್ತಾ ಎಮ್ ಎಲ್ ಎ, ಶಾಸಕರು, ಸಂಸದರು ಈ ಥರದ್ದೆಲ್ಲ ಆಗಿದೆ. ರಾಯ ಒಟ್ಟು ರಾಜಕೀಯ ಕ್ಷೇತ್ರದ ನಾಯಕರು ನೋಡಿದಾಗ ಅವರ ತವರ ಮನೆ ಮೊದಲು ಯಾವುದು ಅಂದರೆ ಅದು ಸಹಕಾರಿ ಕ್ಷೇತ್ರ ಇರುತ್ತೆ. ಹಾಗಾಗಿ ಈಗ ಭಾಳಷ್ಟು ಜನ ಶಾಸಕರುಗಳು ಎಮ್ ಎಲ್ ಎ ಆದರೂ ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನ ಬಿಟ್ಕೊಡಲ್ಲ, ನಾವಲ್ಲಿರಬೇಕು ಅಂತ ಆಸೆ ಪಡ್ತಾರೆ. ಶುಗರ್ ಫ್ಯಾಕ್ಟ್ರಿಗಳು ಸಹಕಾರಿ ಕ್ಷೇತ್ರದಲ್ಲಿದೆ, ಅದರ ಅಧ್ಯಕ್ಷ ಸ್ಥಾನನೂ ಬಿಟ್ಕೊಡಲ್ಲ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ಸಹಕಾರಿ ಪ್ರಕೋಷ್ಠಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥದ್ದು. ಅಲ್ಲಿರ್ತಕ್ಕಂಥ ಕೆಳಗಡೆಗೆ ಪ್ರೈಮರಿ ಸೊಸೈಟಿಯ ಚುನಾವಣೆಯಲ್ಲೂ ಕೂಡ ನಮ್ಮ ಬ ಬಿ ಜೆ ಪಿಯ ಮಾನಸಿಕತೆಯ ಸದಸ್ಯರು ಎಲೆಕ್ಟ್ ಆಗಬೇಕು. ಅಲ್ಲಿಂದ ಮೇಲ್ಪಟ್ಟ ತಾಲೂಕು ಸೊಸೈಟಿಗಳಿರ್ಬೋದು, ಮಲ್ಟಿಪಲ್ ಸೊಸೈಟಿಗಳು, ಜಿಲ್ಲಾ ಸ್ತರದ ಸೊಸೈಟಿಗಳು, ರಾಜ್ಯ ಮಟ್ಟದ ಸೊಸೈಟಿಗಳು, ಈ ಎಲ್ಲ ಸೊಸೈಟಿಗಳಲ್ಲೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಳ ಹೋದರೆ ಒಂದು ನಮಗಿರ್ತಕ್ಕಂಥ ಸಂಸ್ಕಾರದ ಪರಿಣಾಮವಾಗಿ ಆ ಸೊಸೈಟಿಯ ಆಡಳಿತ ಚೆನ್ನಾಗಾಗತ್ತೆ, ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಸೊಸೈಟಿ ಆಗತ್ತೆ, ಅಭಿವೃದ್ಧಿ ಪೂರಕವಾಗಿರ್ತಕ್ಕಂಥ ಯೋಚನೆ ನಮ್ಮ ಪಾರ್ಟಿಯವ್ರಿಗಿದೆ. ನಾವು ಎಲ್ಲೆಲ್ಲಿ ಆಡಳಿತ ನಾವು ಮಾಡಿದ್ದೀವೋ ಅದು ಸಣ್ಣ ಸೊಸೈಟಿ ಇರ್ಬೋದು, ಪಟ್ಟಣ ಪಂಚಾಯಿತಿ ಇರ್ಬೋದು, ಗ್ರಾಮ ಪಂಚಾಯಿತಿ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ, ಎಲ್ಲಿ ಬಿ ಜೆ ಪಿಯವರು ಆಡಳಿತದಲ್ಲಿದ್ದಾರೋ ಅಲ್ಲಿ ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸ ಅತ್ಯಂತ ಚೆನ್ನಾಗಿ ಮಾಡ್ತಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಕೂಡ ಈ ಒಂದು ಸಹಕಾರ ಪ್ರಕೋಷ್ಠಕ್ಕೆ ಬಲವನ್ನು ತುಂಬಬೇಕು ಅಂತ ಹೇಳ್ಬಿಟ್ಟು ರಾಜ್ಯದಲ್ಲಿ ಅದರದ್ದೇ ಆದ ಒಂದು ಸಂಘಟನೆಯನ್ನು ಮಾಡಿದ್ದೇವೆ. ಚನ್ನಗಿರಿಯ ಅಲ್ಲಿನ ತುಮ್ಕೋಸ್ ಸೊಸೈಟಿ ಸಂಸ್ಥೆಯನ್ನು ಬೆಳೆಸಿರ್ತಕ್ಕಂಥ ಶಿವಕುಮಾರ್ ಹೆಚ್ ಎಸ್ ಇವರು ರಾಜ್ಯದ ಸಂಚಾಲಕರ ಕೆಲಸ ಮಾಡ್ತಿದ್ದಾರೆ. ಹಾಗೆ ಬಿಜಾಪುರದಲ್ಲಿ ಅನೇಕ ಬೇರೆ ಬೇರೆ ಸೊಸೈಟಿಗಳಲ್ಲಿ, ವಿಶೇಷವಾಗಿ ದ್ರಾಕ್ಷಿ ಬೆಳೆಗಾರರ ಸಂಘ ಇರ್ಬೋದು, ಈ ರೀತಿ ಬೇರೆ ಬೇರೆ ಸೊಸೈಟಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಸಂಜಯ್ ಕುಮಾರ್ ಕನ್ಮಡಿಯವರು ಅವರು ರಾಜ್ಯದ ಸಹ ಸಂಚಾಲಕರಾಗಿದ್ದಾರೆ. ನಮ್ಮ ಒಟ್ಟು ವ್ಯವಸ್ಥೆ ಹೇಗಿದೆ ಅಂದರೆ, ಈ ಸಹಕಾರಿ ಪ್ರಕೋಷ್ಠಕ್ಕೆ ರಾಜ್ಯ ಸಮಿತಿ ಅಂತಿದೆ. ಸುಮಾರು ಒಂದು ಹದಿನೈದು ಜನ ರಾಜ್ಯ ಸಮಿತಿ ಸದಸ್ಯರಿದ್ದಾರೆ. ಪ್ರತಿ ಮೂರು ಜಿಲ್ಲೆಗೆ ಒಬ್ಬರು ರೆಪ್ರೆಸೆಂಟ್ ಮಾಡ್ತಾರೆ. ಪ್ರತಿ ಜಿಲ್ಲೆಯಲ್ಲಿ ಸಹಕಾರಿ ಪ್ರಕೋಷ್ಠದ ಸಂಚಾಲಕರು, ಸಹ ಸಂಚಾಲಕರು ಪ್ಲಸ್ ಒಂಬತ್ತು ಜನದ ಟೀಮಲ್ಲಿರುತ್ತೆ. ಹಾಗೆ ತಾಲೂಕಿನಲ್ಲೂ ಕೂಡ ಸಂಚಾಲಕರು, ಸಹ ಸಂಚಾಲಕರು. ಇದು ಒಟ್ಟು ನಮ್ಮ ಆರ್ಗನೈಸೇಷನ್ ಸ್ಟ್ರಕ್ಚರ್. ಈ ಆರ್ಗನೈಸೇಷನ್ ಸ್ಟ್ರಕ್ಚರ್ ಮೂಲಕ ಸಹಕಾರಿ ಕ್ಷೇತ್ರದ ಸಮಸ್ಯೆಗಳನ್ನ ಗುರುತಿಸುವಂಥದ್ದು, ಅಲ್ಲಿ ನಮ್ಮ ಶಕ್ತಿಯನ್ನು ವೃದ್ಧಿಸುವಂಥದ್ದು, ಒಟ್ಟಾರೆಯಾಗಿ ಈ ಎಲ್ಲ ಪ್ರಕೋಷ್ಠಗಳ ಶಕ್ತಿಯ ಪರಿಣಾಮವಾಗಿ ನಮ್ಮ ಮಾತೃ ಬೇರು ಭಾರತೀಯ ಜನತಾ ಪಾರ್ಟಿಯ ಬೇರನ್ನು ಗಟ್ಟಿಗೊಳಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಈ ಪ್ರಕೋಷ್ಠ ಮಾಡ್ತಾ ಇದೆ ಅಂತ ಹೇಳೋಕ್ಕೆ ಬಯಸ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಯಾರು ಬೇಕಾದ್ರೂ ತಗೊಳ್ಬೋದು, ಅದಕ್ಕೇನು ನಿಶ್ಶುಲ್ಕ ಅದು ಸದಸ್ಯತ್ವ.
ಹಾ ಹಾ ಈ ಸಹಕಾರ ಪ್ರಕೋಷ್ಠ
ಅವರು ಬಿ ಜೆ ಪಿಯ ಸದಸ್ಯರಾದರು ಅಂದರೆ by virtue of the B J P membership ಅವರು ಈ ಎಲ್ಲ ಪ್ರಕೋಷ್ಠದ ಚಟುವಟಿಕೆಯಲ್ಲಿ ಭಾಗವಹಿಸ್ಬೋದು ಅವರು.
ಓಕೆ. ಆತ್ಮೀಯ ಸಹಕಾರಿ ಬಂಧುಗಳೇ, ಶ್ರೀಯುತ ದತ್ತಾತ್ರೇಯ ಸರ್ ಅವರು ಒಂದು ರಾಜ್ಯ ಪ್ರಕೋಷ್ಠ ಸಂಯೋಜಕರಾಗಿ ಸಹಕಾರ ಕ್ಷೇತ್ರಕ್ಕೆ ಏನೆಲ್ಲ ಒಂದು ಬೆಳವಣಿಗೆಗೆ ನಾವು ಪೂರಕವಾಗಿ ಹೇಗೆ ನಿಂತ್ಕೊಳ್ತೀವಿ ಅನ್ನುವಂಥ ವಿಷಯವನ್ನ ನಿಮ್ಮ ಜೊತೆ ಹಂಚ್ಕೊಂಡ್ರು. ಹಾಗಿದ್ರೆ ಈ ಸಹಕಾರ ಪ್ರಕೋಷ್ಠ ಏನಿದೆ ಇದನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಗಳಿರ್ತಾರಲ್ವ ಸರ್, ಹೇಳಿದ್ರೆ ಎಲ್ಲರೂ ಪರಿಚಯ ಮಾಡ್ಕೊಡ್ತಾ ಹೋದ್ರು. ಬನ್ನಿ, ನಮ್ಮ ಜೊತೆ ಶ್ರೀಯುತ ಸಂಜಯ್ ಪಾಟೀಲ್ ಕನ್ಮಡಿ ಅವರಿದ್ದಾರೆ. ಅವರು ರಾಜ್ಯ ಸಹ ಸಂಚಾಲಕರು ಸಹಕಾರ ಪ್ರಕೋಷ್ಠ. ಇವರು ಏನು ಹೇಳ್ತಾರೆ, ಸಹಕಾರ ಕ್ಷೇತ್ರಕ್ಕೆ ಹೇಗೆ ಅವರು ತೊಡಗಿಸ್ಕೊಂಡಿದ್ದಾರೆ, ನಮಗೆ ಸಹಕಾರ ಕ್ಷೇತ್ರದಲ್ಲಿ ಏನೆಲ್ಲ ಅನುಕೂಲಗಳಿಗೆ ಅವರು ಸಹ ಬೆಂಬಲವಾಗಿ ನಿಲ್ತಾರೆ, ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ಸರ್ ಸಹಕಾರ ಪ್ರಕೋಷ್ಠದ ವಿಷಯವಾಗಿ ಈಗ ತಾನೇ ದತ್ತಾತ್ರೇಯ ಸರ್ ಎಲ್ಲ ವಿಷಯ ತಿಳಿಸಿದ್ರು. ನೀವು ನಿಮ್ಮ ಜವಾಬ್ದಾರಿಗಳು ಸಹಕಾರ ಪ್ರಕೋಷ್ಠದಲ್ಲಿ ಏನೆಲ್ಲ ಒಂದು ಜವಾಬ್ದಾರಿಗಳಿರುತ್ತೆ ನಮ್ಮ ಎಲ್ಲ ಸಹಕಾರಿ ಬಂಧುಗಳಿಗೆ ತಿಳಿಸ್ಕೊಡಿ ಸರ್.
ತಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ಐದನೇ ಇಸ್ವಿಗೆ ಸಹಕಾರಿ ಕ್ಷೇತ್ರದ ಪ್ರಾರಂಭ. ಆವಾಗಿನಿಂದ ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತೈದು ನೋಡಿದರೆ ಸಾಕಷ್ಟು ಹೆಮ್ಮರವಾಗಿ ಈ ಕ್ಷೇತ್ರ ಬೆಳೆದಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ದಿಕ್ಕಿನಲ್ಲಿ ಕೂಡ ಈ ಕ್ಷೇತ್ರ ಬೆಳೆದಿದ್ದು ನಾವು ನೋಡಿದ್ವಿ. ಸಹಕಾರಿ ಪ್ರಕೋಷ್ಠ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಪ್ರಮುಖವಾಗಿ ಪರಿಗಣಿಸ್ತಾರೆ. ಈ ನಮ್ಮ ಪಕ್ಷದಲ್ಲಿರ್ಬೋದು, ನಮ್ಮ ಸರ್ಕಾರದಲ್ಲಿರ್ಬೋದು ಕೂಡ ಬಹಳ ಇದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಈಗ ಸ್ವಾತಂತ್ರ್ಯ ಬಂದಾಗಿನಿಂದ ಒಂದು ನಮ್ಮದೊಂದು ಬೇಡಿಕೆ, ಒಂದು ಆಗ್ರಹ ಇತ್ತು ಎಲ್ಲ ಸರ್ಕಾರಗಳಲ್ಲಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ. ನಾವು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಮನವಿ ಕಳಿಸಿದ್ವಿ, ನಮಗೊಂದು ಪ್ರತ್ಯೇಕವಾದ ಒಂದು ಸಹಕಾರಿ ಇಲಾಖೆ ಕೊಡಬೇಕು ಅಂತ. ಯಾಕೆಂದರೆ ಕೃಷಿ ಇಲಾಖೆಯಲ್ಲಿ ಸಹಕಾರಿದ ಒಂದು ಭಾಗ ಇತ್ತು.
ಹೌದು,
ಅದನ್ನು ನಮ್ಮ ಬೇಡಿಕೆ ನಿರಂತರವಾಗಿ ಅದನ್ನು ನಾವು ಕೊಡ್ತಾನೆ ಇದ್ವಿ, ಎಲ್ಲ ಸರ್ಕಾರಗಳು ಮುಂದೆ ಹಾಕ್ತಾನೆ ಇದ್ವು. ಆದರೆ ನರೇಂದ್ರ ಮೋದಿಯವರು ಸ್ವಲ್ಪ ಸಹಕಾರಿ ಕ್ಷೇತ್ರದ ಮೇಲೆ ಅವ್ರಿಗೂ ಕೂಡ ಭಾಳ ಆಸಕ್ತಿ ಹೊಂದಿದವರು. ಅದರಲ್ಲಿ ಅಮಿತ್ ಶಾ ಅವರು ಅವರು ಕೂಡ ಪ್ರಾಥಮಿಕ ಹಂತದ ಸಹಕಾರಿ ಸಂಘದಿಂದ ಅವರು ಇವತ್ತು ಗೃಹ ಮಂತ್ರಿಗಳು ಕೂಡ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಗೆ ಸಹಕಾರ ಇಲಾಖೆಯನ್ನು ಕೊಟ್ಟು ಒಂದು ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಅಮಿತ್ ಶಾರನ್ನ ಇಲಾಖೆಯ ಒಂದು ಜವಾಬ್ದಾರಿ ಕೊಟ್ಟರು, ಹಾಂ ಸಚಿವಾಲಯ ಜವಾಬ್ದಾರಿ ಕೊಟ್ಟರು.
ಸಚಿವಾಲಯಕ್ಕೆ ಜವಾಬ್ದಾರಿ.
ಅವರು ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಈಗ ಈಗ ಕೇಂದ್ರ ಸರ್ಕಾರದ ಈ ಕಾರ್ಯಕ್ರಮಗಳು, ರಾಜ್ಯ ಸರ್ಕಾರದ ಒಂದಿಷ್ಟು ಕಾರ್ಯಕ್ರಮಗಳು, ಈ ಒಂದು ಕ್ಷೇತ್ರದಲ್ಲಿ ಅದರದೇ ಆದ ಸಾಕಷ್ಟು ಸಮಸ್ಯೆಗಳಿದೆ, ಸವಾಲುಗಳಿದೆ. ಒಂದು ನಾವು ಸಂಪರ್ಕದ ಕೊಂಡಿಯಾಗಿ ಸಹಕಾರ ಪ್ರಕೋಷ್ಠ ಪ್ರಕೋಷ್ಠ ಕೆಲಸ ಮಾಡ್ತದೆ. ನಮ್ದು ಈಗಾಗಲೇ ದತ್ತಾತ್ರೇಯ ಅವರು ಹೇಳ್ದಂಗೆ ನಮ್ಮದು ರಾಜ್ಯ ಒಂದು ತಂಡ ಇರುತ್ತೆ. ಇದರಲ್ಲಿ ಸಂಚಾಲಕರು, ಸಹಸಂಚಾಲಕರು, ಆಮೇಲೆ ಒಂಬತ್ತು ಜನ ನಾವು ಸದಸ್ಯರಿರ್ತೀವಿ.
ಇದು ಇದ್ರ ಮುಂದೆ ನಾವು ಜಿಲ್ಲೆಯಲ್ಲಿ ಒಂದು ಸಂಚಾಲಕರು, ಸಹಸಂಚಾಲಕರು ಹಾಗೂ ಏಳು ಜನ ಜಿಲ್ಲೆ ಸದಸ್ಯರಿರ್ತೀವಿ. ಮುಂದೆ ನಮ್ಮಲ್ಲಿ ಒಂದು ನಾವು ಸಂಘಟನಾತ್ಮಕವಾಗಿ ನಾವು ಸಂಘಟನಾತ್ಮಕವಾಗಿ ನಾವು ಕೆಲಸ ಮಾಡೋದು ಮಂಡಳ ಅಂತ.
ಹ್ಮ್
ನಾವು ತಾಲೂಕಾ ಅಂತ ಮಾಡಲ್ಲ, ಮಂಡಳ ಅಂತ ಮಾಡ್ತೀವಿ.
ಹೌದು, ಮಂಡಳ.
ಮಂಡಳದಲ್ಲಿ ಕೂಡ ನಾವು ಸಂಚಾಲಕರು, ಸಹಸಂಚಾಲಕರು, ಐದು ಜನ ಸಮಿತಿ ಸದಸ್ಯರಂತ ಮಾಡಿದ್ದೀವಿ. ಈ ಥರ ನಮ್ಮದು ಒಂದು ಸಂಘಟನಾತ್ಮಕ ಇದು ಟೋಟಲ್ ನಮ್ಮದು ರಾಜ್ಯ ಕಾರ್ಯಕಾರಿಣಿ ಅಂದಾಗ ಮಂಡಳ, ಜಿಲ್ಲೆ ಹಾಗೂ ರಾಜ್ಯ ಸಮಿತಿ ಸದಸ್ಯರು ಎಲ್ಲರೂ ಸೇರ್ತೀವಿ ಇದರಲ್ಲಿ.
ಹ್ಮ್
ಈಗ ನಮ್ಮ ಕಾರ್ಯಕ್ರಮ, ನಮ್ಮ ಕೆಲಸ ಏನು ಅಂದರೆ, ನಾವು ಪ್ರತಿಯೊಂದು ಹಂತದಲ್ಲಿ, ಜಿಲ್ಲೆಯಲ್ಲಿ ಹೋಗ್ಬೋದು, ಇವತ್ತು ಮಂಡಳದಲ್ಲಿ ಹೋಗ್ಬೋದು, ಮಂಡಳದಲ್ಲಿ ಹೋಗಿ ಸಹಕಾರಿಗಳನ್ನ ಸಂಪರ್ಕಿಸಿ ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿ ಬೆಳವಣಿಗೆ ಇದೆ, ಯಾವ ರೀತಿ ಸರ್ಕಾರದಿಂದ ನಿಮಗೆ ಅನುಕೂಲ ಅನುಕೂಲಗಳು ಏನಾದರೂ ಬೇಕು, ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರ ಏನಾದರೂ ಹುಡುಕಬೇಕು ಅಂತ ನಾವು ಎಲ್ಲ ಚರ್ಚೆ ಮಾಡಿಕೊಂಡು ಸಹಕಾರಿಗಳ ಜೊತೆ ನಾವು ಅತ್ಯಂತ ಆತ್ಮೀಯವಾಗಿ, ಯಾಕಂದರೆ ನಾವಿಲ್ಲಿರೋರು ಕೂಡ ಸಹಕಾರಿಗಳು, ನಾವು ಎದುರುಗಡೆ ಇರೋರು ಕೂಡ ಸಹಕಾರಿಗಳಿರೋದ್ರಿಂದ ನಾವು ಆತ್ಮೀಯವಾಗಿ ನಾವು ಕೇಳಿಕೊಂಡು ಅದನ್ನು ನಾವು ಬೆಂಗಳೂರಲ್ಲಿ ಚರ್ಚೆ ಮಾಡಿ ಅದನ್ನು ಸರ್ಕಾರ ಮಟ್ಟದಲ್ಲಿ ನಮ್ಗೆ ಕೊಡೋಕ್ಕೆ ಅನುಕೂಲ ಆಗ್ತದೆ ಮೇಡಮ್.
ಅನುಕೂಲಗಳೇನಾದ್ರು ಬೇಕು. ಸಹಕಾರಿ. ಹೌದು ಹೌದು ಓಕೆ.
ಈ ರೀತಿ ನಮ್ಮದೊಂದು ಕೆಲಸ ಮಾಡ್ತೀವಿ. ಈಗ ಅಮಿತ್ ಶಾ ಅವರು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಅವರು ಬಹಳ ದೊಡ್ಡ ಕಲ್ಪನೆ ಇಟ್ಟವರು ಸಹಕಾರಿ ಕ್ಷೇತ್ರದಲ್ಲಿ. ಹೊಸ ಒಂದು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಂದು ಸಹಕಾರಿ ಸಂಘ ಮಾಡಬೇಕನ್ನುವಂಥದ್ದಿದೆ.
ಹ್ಮ್ ಹ್ಮ್
ಆಮೇಲೆ ಆ ಸಂಘಕ್ಕೆ ಅವರು ಎಷ್ಟು ಶಕ್ತಿ ತುಂಬಬೇಕಂತಾರಂದರೆ ಪ್ರತಿಯೊಂದು ಅಲ್ಲೇ ಆಗಬೇಕು ಅಂತಾರೆ ಅವರು. ಈಗ ಉದಾಹರಣೆಗೆ ನಮ್ಮೂರು ಕನಮಡಿ ಅಂತ ತಿಳ್ಕೊಳ್ಳಿ.
ಹ್ಮ್
ಕನಮಡಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಂದರೆ ಆ ಕನಮಡಿ ಪತ್ತಿನ ಸಂಘಕ್ಕೆ ಒಂದು ಕಟ್ಟಡಕ್ಕೆ ಒಂದು ಅನುದಾನ ಕೊಡ್ತಾರೆ. ನೀವು ಕೋಲ್ಡ್ ಸ್ಟೋರೇಜ್, ನಮ್ಮಲ್ಲಿ ದ್ರಾಕ್ಷಿ ಬೆಳೆ ಜಾಸ್ತಿ, ಅಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಬೇಕು ಅಂದರೆ ಕೋಲ್ಡ್ ಸ್ಟೋರೇಜಿಗೆ ಅನುದಾನ ಕೊಡ್ತಾರೆ.
ಹೌದು.
ಆಮೇಲೆ ಫಂಡಿಂಗ್ ಹೆಂಗಾಗಿದೆ ಅಂದರೆ ನಬಾರ್ಡ್ ಮುಖಾಂತರ ಫಂಡಿಂಗ್ ಮಾಡ್ತಾರೆ, ತ್ರೀ ಪರ್ಸೆಂಟಲ್ಲಿ ಫಂಡಿಂಗ್ ಆಗ್ತದೆ.
ಹ್ಮ್
ಮತ್ತು ಫಂಡಿಂಗಿಗೆ ಲಿಮಿಟ್ ಇಲ್ಲ. ನೀವು ಅಲ್ಲಿ ಒಂದು ಮಾರುಕಟ್ಟೆ ಮಾಡಬೇಕು ಅಂದರೆ ನಿಮ್ಮ ಭಾಗದಲ್ಲಿ, ಉದಾಹರಣೆಗೆ ಒಂದು ಹೋಬಳಿಯಲ್ಲಿ ನಿಮ್ಮದು ದೊಡ್ಡ ಸಹಕಾರಿ ಸಂಘ ಇದೆ, ಅಲ್ಲೇ ನೀವೊಂದು ಮಾರುಕಟ್ಟೆ ಮಾಡಬೇಕಂದ್ರೆ ಅದು ಅದ್ರ ಕೂಡ ಒಂದು ವ್ಯವಸ್ಥೆ ಮಾಡುವಂಗೆ ಫಂಡಿಂಗ್ ಮಾಡ್ತಾರೆ. ಸೊ ಟೋಟಲಿ ಏನು ಅಂದರೆ ಒಂದು ಪ್ರಾಥಮಿಕ ಹಂತದ ಸಂಘ ಇಡೀ ಆ ಕ್ಷೇತ್ರದಲ್ಲಿ, ಆ ಹೋಬಳಿಯಲ್ಲಿ, ಆ ದೊಡ್ಡ ಗ್ರಾಮ ಇದ್ದರೆ ದೊಡ್ಡ ಗ್ರಾಮದಲ್ಲಿ ಸಂಪೂರ್ಣವಾಗಿ ಆ ಸಹಕಾರಿ ಕ್ಷೇತ್ರದ ಸಹಕಾರಿ ಸಂಘದ ಮೂಲಕ ವ್ಯವಹಾರಗಳಾಗಲಿ ಅನ್ನುವಂಥದ್ದು.
ಹೌದು
ಯಾಕಂದರೆ ಸಹಕಾರಿ ಸಂಘ ಅಂದರೆ ಏನು, ಅಲ್ಲಿ ಏನು ಯಾರ ಮಾಲೀಕತ್ವ ಇರಲ್ಲ. ಇವತ್ತು ಸಾಮಾನ್ಯ ಒಬ್ಬ ಕಟ್ಟ ಕಡೆಯ ಮನುಷ್ಯ ಸದಸ್ಯ ಆದರೂ ಅವನಿಗೆ ಎಷ್ಟು ಬೆಲೆ ಇರುತ್ತೋ, ಇವತ್ತು ಪ್ರ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಸದಸ್ಯತ್ವ ಪಡೆದ್ರು ಅಷ್ಟೇ ಇರುತ್ತೆ. ಯಾಕಂದರೆ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸಹಕಾರಿಗೆ ನಾವು ಕಂಪೇರ್ ಮಾಡಿದಾಗ, ಓ ಈಗ ಸುಮಾರು ಒಬ್ಬರು ಹೆಂಗಿರ್ತದೆ ಅಂದರೆ ಪ್ರೈವೇಟ್ ಲಿಮಿಟೆಡಲ್ಲಿ ನೂರು ಶೇರ್ ಇತ್ತು ಅಂದರೆ ಅವ್ನು ಒಂದು ಓಟ್ ಹಾಕಿದರೆ ನೂರು ಓಟು ಬೀಳ್ತದೆ.
ಸಹಕಾರಿ ಕ್ಷೇತ್ರದಲ್ಲಿ ಸಾಮಾನ್ಯ ಮನುಷ್ಯ ಹಾಕಿದರೂ ಒಂದೇ ಓಟು, ಪ್ರಧಾನಮಂತ್ರಿ ಹಾಕಿದ್ರು ಒಂದೇ ಓಟು, ಮುಖ್ಯಮಂತ್ರಿ ಹಾಕಿದ್ರು ಒಂದೇ ಓಟು. ಸೊ ಇದಕ್ಕೇನಿದೆ, ಸಮಾನತೆ ಅನ್ನೋದಿದೆ. ಅದಕ್ಕೆ ಸಹಕಾರಿ ಕ್ಷೇತ್ರದಿಂದ ಹೆಚ್ಚಿಗೆ ಒತ್ತು ಕೊಟ್ಟು ನಮ್ಮ ಪಾರ್ಟಿ. ಇನ್ನೊಂದು ಬಹಳ ಮುಖ್ಯವಾದ ಒಂದು ವಿಷಯ ಹೇಳಬೇಕು ಅಂತಂದರೆ, ಸಹಕಾರಿ ಪ್ರೋಷ್ ಪ್ರಕೋಷ್ಠದಿಂದ ನಾವು ಸಹಕಾರಿಗಳು ಹಾಗೂ ಸಹಕಾರಿ ಸಂಘ ಮತ್ತು ಸರ್ಕಾರದ ಮಧ್ಯೆ ಕೊಂಡಿಯಾಗಿ ಮಾತ್ರ ಕೆಲಸ ಮಾಡ್ತೀವಿ. ಒಂದು ತಪ್ಪು ಕಲ್ಪನೆ ಹೋಗಬಾರ್ದು. ಯಾವುದೇ ನಮ್ಮ ಪ್ರಕೋಷ್ಠದಿಂದ ನಾವು ಯಾವುದೇ ಚುನಾವಣೆಯನ್ನು ಮಾಡೋದಿಲ್ಲ. ಪ್ರಕೋಷ್ಠದಿಂದ ನಾವು ಪೆನಲ್ ಮಾಡೋದು, ನಾವು ವ್ಯಕ್ತಿ ಹಾಕೋದು ಅಂತದ್ದು ಮಾಡೋದಿಲ್ಲ. ಒಳ್ಳೆಯ ಸಹಕಾರಿಗಳು ಯಾವ ಕೆಲಸ ಮಾಡ್ತಿರ್ತಾರೆ ಅವರನ್ನು ಗುರುತಿಸ್ಕೊಂಡು ಅವ್ರ ಜೊತೆ ಸಂಪರ್ಕದಲ್ಲಿ ಅವರಿಗೆ ಏನಾದರೂ ಸಹಾಯ ಸಹಕಾರ ಬೇಕು ಅಂದರೆ ಆ ರೀತಿ ನಾವು ಕೆಲಸ ಮಾಡ್ತೀವಿ ಹೊರತು ನಾವು ನೇರವಾಗಿ ಪ್ರಕೋಷ್ಠದವರು ಚುನಾವಣೆಯಲ್ಲಿ ಎಂಟರ್ ಆಗೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಓಕೆ,
ಯಾಕಂದ್ರೆ ಸಹಕಾರಿ ಕ್ಷೇತ್ರ ಪಕ್ಷದಿಂದ ಮುಕ್ತವಾಗಿರ್ಬೇಕು ಅನ್ನುವಂಥದ್ದು ನಮ್ಮದು.
ಕರೆಕ್ಟ್.
ಯಾಕಂದ್ರೆ ಮೊನ್ನೆ ಇವತ್ತು ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿದಾಗ ನಾವು ನಾವು ಭಾಳಷ್ಟು ವಿನಂತಿ ಮಾಡಿ ಆಗ್ರಹ ಮಾಡ್ಕೊಂಡಿವಿ. ಅಲ್ಲಿ ನಾಮಿನೇಷನ್ ಹಾಕುವಂಥದ್ದು ಮಾಡಿದರು. ಯಾಕಂದರೆ ವೈದ್ಯನಾಥನ್ ಸಮಿತಿ ರೆಕಮೆಂಡೇಷನಲ್ಲಿ ನಾಮಿನೇಷನ್ ತೆಗೆದಿದ್ರು. ಆಮೇಲೆ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಆದಮೇಲೆ ಆವಾಗ ಯು ಪಿ ಎ ಗೌರ್ಮೆಂಟ್ ಇತ್ತು. Article ninety seven ninety seven amend ಮಾಡಿದ್ಮೇಲೆ ಲಿಮಿಟ್ ಮಾಡಿದರು. ಇಲ್ಲಿ ಸಹಕಾರಿ ಸಂಘಗಳಲ್ಲಿ ಆಡಳಿತ ಮಂಡಳಿ ಲಿಮಿಟ್ ಮಾಡಿದರು. ಇಷ್ಟೇ ಜನ ಡೈರೆಕ್ಟರ್ ಇರಬೇಕು, ಅಪೆಕ್ಸಲ್ಲಿ ಇಷ್ಟು ಇರಬೇಕು, ಫೆಡ್ರಲಲ್ಲಿ ಇಷ್ಟು ಇರಬೇಕು, ಜಿಲ್ಲೆಯಲ್ಲಿ ಇಷ್ಟು ಇರಬೇಕು, ತಾಲೂಕದಲ್ಲಿ ಇಷ್ಟು ಇರಬೇಕು, ಗ್ರಾಮ ಪ್ರಾಥಮಿಕ ಹಂತದಲ್ಲಿ ಇಷ್ಟು ಇರಬೇಕು ಅಂತ ಮಾಡಿದರು. ಈಗ ಮೊನ್ನೆ ರಾಜ್ಯ ಸರ್ಕಾರ ಒಂದು ಅಮೆಂಡ್ಮೆಂಟ್ ಮಾಡಿದಾಗ ನಾವು ಪ್ರಕೋಷ್ಠದಿಂದ ಇಡೀ ರಾಜ್ಯಾದ್ಯಂತ ನಾವೆಲ್ಲ ಸಹಕಾರಿಗಳನ್ನು ಭೇಟಿಯಾಗಿ ಸಭೆ ಸಭೆಗಳನ್ನು ಮಾಡಿ ಚರ್ಚೆ ಮಾಡಿಕೊಂಡು ನಾವೊಂದು ಮನವಿಯನ್ನು ಮಾಡ್ಕೊಂಡ್ವಿ ರಾಜ್ಯ ಸರ್ಕಾರಕ್ಕೆ. ಇಲ್ಲಿ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟು ಮಾಡಿದ್ದು U P A government. Vaidyanathan ಸಮಿತಿ ರೆಕಮೆಂಡೇಶನ್ ಪ್ರಕಾರ ಸಹಕಾರಿ ಸಂಘಗಳ ಹೆಚ್ಚಿನ ಒಂದು ಶಕ್ತಿ ಕೊಟ್ಟಿದ್ದಲ್ಲೂ ಯು ಪಿ ಎ ಗೌರ್ಮೆಂಟು. ಆದರೆ ಅದರ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದರೆ ಇದು ಮಾಡೋದು ಸರಿಯಲ್ಲ. ಇದು ಪ್ರಕೋಷ್ಠದಿಂದ ನಾವು ಹೇಳ್ತಾ ಇಲ್ಲ, ಇದು ನಾವು ಪ್ರಕೋಷ್ಠದ ಮೂಲಕ ಅಂದರೆ ಸಹಕಾರಿ ಕ್ಷೇತ್ರದಲ್ಲಿ ಇರುವವರು ಎಲ್ಲರ ಜೊತೆ ನಾವು ಚರ್ಚೆ ಮಾಡಿ ಸಹಕಾರಿಗಳ ಧ್ವನಿಯಾಗಿ ನಾವು ತಮಗೆ ಹೇಳ್ತಾ ಇದ್ದೀವಿ ಅಂಥೇಳಿ ನಾವು ಅವರಿಗೆ ವಾ ಎಲ್ಲ ಕಡೆ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡಿದ್ವಿ. ಅಲ್ಲಿ ವೈಯಕ್ತಿಕ ಹೋಗಿ ಕೂಡ ಎಲ್ಲರಿಗೂ ಮನವಿ ಕೊಟ್ಟರು, ಅದಾಗಿಲ್ಲ. ಆದರೆ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಈ ರೀತಿ ನಮ್ಮ ಕೆಲಸ ಇರುತ್ತೆ ಮೇಡಮ್.
ಓಕೆ. ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ ಶ್ರೀಯುತ ಸಂಜಯ್ ಪಾಟೀಲ್ ಕನ್ಮಾಡಿಯವರು ನಮ್ಮ ಜೊತೆ ಈ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟೆಲ್ಲ ಒಂದು ಜವಾಬ್ದಾರಿಗಳಿರುತ್ತೆ ಅನ್ನುವಂಥ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಸಹಕಾರ ಪ್ರಕೋಷ್ಠ ಅದರ ಒಂದು ಕೆಲಸಗಳು, ಆ ಜವಾಬ್ದಾರಿಗಳನ್ನೆಲ್ಲ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಆತ್ಮೀಯ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ ಸರ್.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.